ನಮಸ್ಕಾರ ಫ್ರೆಂಡ್. ಮಹಾವಿಷ್ಣು ನಾನೇ ಬಲಶಾಲಿ ಅಂತ ತಿಳಿದುಕೊಳ್ಳುತ್ತಾನೆ. ಬ್ರಹ್ಮದೇವರು ನಾನೇ ಬಲಶಾಲಿ ಅಂತ ತಿಳಿದುಕೊಳ್ಳುತ್ತಾರೆ. ದೇವಲೋಕದಲ್ಲಿ ಎಲ್ಲರಿಗಿಂತ ನಾನೇ ಬಲಶಾಲಿ ಅಂತ ಮಹಾವಿಷ್ಣು, ನಾನೇ ಬಲಶಾಲಿ ಅಂತೇಳಿ ಬ್ರಹ್ಮದೇವರು ಈ ತರ ಜಗಳವನ್ನು ಆಡುತ್ತಾ ಇರುತ್ತಾರೆ. ಆಗ ಮಹಾವಿಷ್ಣು ಹೇಳುತ್ತಾನೆ, ಮಹಾಬ್ರಹ್ಮನು ಹೇಳುತ್ತಾನೆ, ಇಲ್ಲಿ ಒಂದು ಕಂಬವಿದೆ, ಆ ಕಂಬವನ್ನು ಯಾರು ಹುಡುಕುತ್ತಾರೋ ಅವರೇ ಬಲಶಾಲಿ ಅಂತ ಹೇಳುತ್ತಾರೆ. ಆ ಕಂಬದಲ್ಲಿ ಮಹಾಶಿವನು ಇರುತ್ತಾನೆ. ಅವರಿಗೆ ಗೊತ್ತಿಲ್ಲದೆ ಇರುತ್ತದೆ ಆ ಕಂಬ. ಯಾರು ಕಂಬವನ್ನು ಹುಡುಕುತ್ತಾರೋ ಅವರೇ ಬಲಶಾಲಿಗಳು ಅಂತ ತಿಳಿದುಕೊಂಡು ಇಡೀ ಪ್ರಪಂಚವನ್ನೇ ಹುಡುಕುತ್ತಾರೆ. ಎಲ್ಲ ಕಡೆ ಹುಡುಕಿದರೂ ಆ ಕಂಬ ಸಿಗುವುದೇ ಇಲ್ಲ. ಆಗ ದೇವಲೋಕವೇ ಹೇಳುತ್ತದೆ, ಯಾರು ನೀವು ಆ ಕಂಬವನ್ನು ಹುಡುಕಿದರೆ ಅವರೇ ಶಕ್ತಿಶಾಲಿಯೇ ಅಂತ ಹೇಳುತ್ತಾರೆ. ಆಗ ಮಹಾವಿಷ್ಣು ನರಸಿಂಹಸ್ವಾಮಿ ಅವತಾರವನ್ನೇ ಎತ್ತುತ್ತಾನೆ. ಮಹಾಬ್ರಹ್ಮನು ಗರುಡ ಹಾಗೆ ಅವತಾರವನ್ನೇ ಎತ್ತುತ್ತಾನೆ. ಆಗ ಇಬ್ಬರು ಅವತಾರವನ್ನು ಎತ್ತಿ ಇಡೀ ಪ್ರಪಂಚವೆಲ್ಲ ಓಡಾಡುತ್ತಾರೆ. ಇಡೀ ಪ್ರಪಂಚವೆಲ್ಲ ತಿಳಿಯುತ್ತದೆ. ಆದರೆ ಎಲ್ಲೇ ಹುಡುಕಿದರೂ ಆ ಕಂಬ ಸಿಗುವುದೇ ಇಲ್ಲ. ಆಗ ಸೋತು ಬರುತ್ತಾರೆ ದೇವಲೋಕಕ್ಕೆ. ಆಗ ಮಹಾಶಿವನು ಪ್ರತ್ಯಕ್ಷನಾಗಿ ಬರುತ್ತಾನೆ. ಪುರಾಣದಲ್ಲಿ ಎಲ್ಲಿ ನೋಡಿದರೂ ಮಹಾಶಿವನೇ ಶ್ರೇಷ್ಠ, ಮಹಾಶಿವನೇ ಅತಿಯಾದ ಬಲಶಾಲಿ ಅಂತ ಹೇಳುತ್ತಾರೆ. ಆಗ ದೇವಲೋಕದಲ್ಲಿ ಮಹಾಶಿವನು ಪ್ರತ್ಯಕ್ಷರಾಗಿ ಶಿವನ ರೂಪ ತಾಳಿ ಅಲ್ಲಿ ಕಂಬದಿಂದ ಬರುತ್ತಾನೆ. ಆಗ ಬ್ರಹ್ಮದೇವರು ಮತ್ತೆ ಮಹಾವಿಷ್ಣು ಹೇಳುತ್ತಾರೆ, ಎಲ್ಲರಿಗಿಂತ ಶ್ರೇಷ್ಠ ಮಹಾಶಿವನು ಅಂತ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದ್ರೂ ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friend.